ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ ವಿದ್ಯಾಶಾರದೆ ಎಜುಕೇಷನ್ ಟೀಚಿಂಗ್ ವರ್ಲ್ಡ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ, ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಕರ್ನಾಟಕ ಭೂಗೋಳಶಾಸ್ತ್ರಕ್ಕೆ ಸಂಬಂಧಿಸಿದಂತಹ ರ್ಯಾಪಿಡ್ ರಿವಿಷನ್ ಕ್ವಶನ್ಸ್ಗಳನ್ನು ಒಂದು ಅಭ್ಯಾಸ ಮಾಡ್ತಾ ಇದ್ದೇವೆ. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದರೆ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದೆ ಬರುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗಳನ್ನು ಕೂಡಲೇ ಪಡೆಯಬಹುದು. ಇಲ್ಲಿ ನೋಡಿ, ನಾವು ಒಟ್ಟಾರೆ ಈ ಕರ್ನಾಟಕ ಭೂಗೋಳಶಾಸ್ತ್ರಕ್ಕೆ ಸಂಬಂಧಿಸಿದಂತೆ 9 ಪ್ರಮುಖವಾದಂಥ ಅಧ್ಯಾಯಗಳ ರ್ಯಾಪಿಡ್ ರಿವಿಷನ್ ಟೆಸ್ಟನ್ನು ಮಾಡ್ತಾ ಇದ್ದೀವಿ. ಈ ಮೊದಲ ಒಂದು ಭಾಗದಲ್ಲಿ 4 ಅಧ್ಯಾಯಗಳಿಗೆ ಸಂಬಂಧಿಸಿದಂಥ ಒಂದು ರ್ಯಾಪಿಡ್ ರಿವಿಷನ್ ಇದಾಗಿದೆ. ಅದರಲ್ಲಿ ಮೊದಲೇ ಪ್ರಶ್ನೆ, ಕರ್ನಾಟಕಕ್ಕೆ ಪ್ರಾಚೀನ ಕಾಲದಲ್ಲಿ ಇದ್ದ ಹೆಸರು. ಇದಕ್ಕೆ ಸರಿಯಾದಂಥ ಉತ್ತರ ಕರುನಾಡು. ಕರ್ನಾಟಕಕ್ಕೆ ಕರುನಾಟ್ ಎಂದು ಕರೆದಿರುವುದು ತಮಿಳಿನ ಈ ಕೃತಿಯಿಂದ ತಿಳಿದು ಬರುತ್ತದೆ. ಇದಕ್ಕೆ ಸರಿಯಾದಂಥ ಉತ್ತರ ಶಿಲಪ್ಪದಿಕಾರಂ. ಹಿಂದೆ ಕರ್ನಾಟಕವು ಕಾವೇರಿಯಿಂದ ಗೋದಾವರಿಯವರೆಗೆ ಹಬ್ಬಿತ್ತೆಂದು ಈ ಕೃತಿಯಲ್ಲಿ ಉಲ್ಲೇಖಿತವಾಗಿದೆ. ಇದಕ್ಕೆ ಸರಿಯಾದಂಥ ಉತ್ತರ ಕವಿರಾಜ ಮಾರ್ಗ. ಕವಿರಾಜ ಮಾರ್ಗ ಕೃತಿಯ ಕರ್ತೃ ಯಾರು? ಸರಿಯಾದಂಥ ಉತ್ತರ ಶ್ರೀ ವಿಜಯ. ಶ್ರೀ ವಿಜಯನು ಈ ಅರಸನ ಆಸ್ಥಾನದ ಕವಿ ಆಗಿದ್ದನು. ಅಮೋಘ ವರ್ಷ ನೃಪತುಂಗ. ಮೈಸೂರು ರಾಜ್ಯ ಉದಯವಾದಾಗ ಇದ್ದ ಜಿಲ್ಲೆಗಳ ಸಂಖ್ಯೆ ಎಷ್ಟು? ಅಂದರೆ 1956ರಲ್ಲಿ ರಾಜ್ಯಗಳ ಪುನರ್ವಿಂಗಡಣೆಯಿಂದ ಉದಯವಾದಂಥ ಮೈಸೂರು ರಾಜ್ಯದಲ್ಲಿ ಅಷ್ಟು 9 ಜಿಲ್ಲೆಗಳು ಇದ್ದವು. ಇನ್ನು ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದಿದ್ದು 1956 ನವೆಂಬರ್ 1ರಂದು. ಎಂಟನೇದು, ವಿಶಾಲ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಮರುನಾಮಕರಣ ಮಾಡಿದ್ದು 1973 ನವೆಂಬರ್ 1ರಂದು. ಆಗ ಇದ್ದಂಥ ಒಂದು ಮುಖ್ಯಮಂತ್ರಿ ದೇವರಾಜ್ ಅರಸ್. ಭಾರತದಲ್ಲಿ ಗೋಡಂಬಿಯನ್ನು ಹೋಲುವ ರಾಜ್ಯ ಯಾವುದು ಅಂದಾಗ ಅದು ಕರ್ನಾಟಕ. ಕರ್ನಾಟಕದ ದಕ್ಷಿಣ ಮತ್ತು ಉತ್ತರದ ಉದ್ದ 750 ಕಿಲೋಮೀಟರ್. ಇನ್ನು ಕರ್ನಾಟಕದ ಪೂರ್ವ ಮತ್ತು ಪಶ್ಚಿಮದ ಉದ್ದ 400 ಕಿಲೋಮೀಟರ್. ಕರ್ನಾಟಕದ ಉತ್ತರದ ತುದಿ ಬೀದರ್ ಜಿಲ್ಲೆಯ ಔರಾದ್ ತಾಲೂಕು. ಕರ್ನಾಟಕದ ಒಟ್ಟು ವಿಸ್ತೀರ್ಣ 1,91,791 ಚದರ್ ಕಿಲೋಮೀಟರ್. ವಿಸ್ತೀರ್ಣದಲ್ಲಿ ಭಾರತದಲ್ಲಿ ಕರ್ನಾಟಕದ ಸ್ಥಾನ ಇಲ್ಲಿ 8 ಅಂತ ಇದೆ, ಅದನ್ನು ನೀವು ತಿದ್ಕೋಬೇಕು. ಯಾಕಂದರೆ ಇದು 6ನೇ ಸ್ಥಾನದಲ್ಲಿ ಈಗ ಪ್ರಸ್ತುತ ಇದೆ. ಯಾಕಂದರೆ ಜಮ್ಮು ಕಾಶ್ಮೀರ ಅದು ತನ್ನ ರಾಜ್ಯದ ಸ್ಥಾನಮಾನವನ್ನು ಕಳ್ಕೊಂಡ ನಂತರ ಭಾರತದ ಸ್ಥಾನ ಈಗ 6ನೇ ಸ್ಥಾನಕ್ಕೆ ಬಂದಿದೆ. ಇನ್ನು 2011ರ ಜನಗಣತಿಯ ಪ್ರಕಾರ ಕರ್ನಾಟಕದ ಜನಸಂಖ್ಯೆ 6,11,30,704. ಇನ್ನು ಭಾರತದಲ್ಲಿ ಜನಸಂಖ್ಯೆಯಲ್ಲಿ ಕರ್ನಾಟಕದ ಸ್ಥಾನ ಇದು 7ನೇ ಸ್ಥಾನಕ್ಕೆ ಈಗ ಬಂದಿದೆ. ಇನ್ನು ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣದಲ್ಲಿ ಕರ್ನಾಟಕದ ವಿಸ್ತೀರ್ಣದ ಭಾಗ 5.83. ಕರ್ನಾಟಕದಲ್ಲಿರುವ ಒಟ್ಟು ಜಿಲ್ಲೆಗಳು 30 ಜಿಲ್ಲೆಗಳು. ಕರ್ನಾಟಕದಲ್ಲಿರುವ ಒಟ್ಟು ತಾಲೂಕುಗಳ ಸಂಖ್ಯೆ ಅಂದಾಗ ಇಲ್ಲಿ 176 ಇತ್ತು. ಇದಕ್ಕೆ ಮತ್ತೆ 49 ತಾಲೂಕುಗಳನ್ನು ಸೇರಿಸಿದ್ರಿಂದ ಈಗ ಪ್ರಸ್ತುತ 225 ತಾಲೂಕುಗಳು ಇವೆ. ವಿಸ್ತೀರ್ಣದಲ್ಲಿ ಕರ್ನಾಟಕದ ಅತ್ಯಂತ ದೊಡ್ಡ ಜಿಲ್ಲೆ ಅದು ಬೆಳಗಾವಿ. ವಿಸ್ತೀರ್ಣದಲ್ಲಿ ಕರ್ನಾಟಕದ ಅತ್ಯಂತ ಚಿಕ್ಕ ಜಿಲ್ಲೆ ಬೆಂಗಳೂರು ನಗರ. ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುವುದು ಈ ದಿನಾಂಕದಂದು ನವೆಂಬರ್ 1. ಕರ್ನಾಟಕದ ಪೂರ್ವ ಭಾಗದಲ್ಲಿರುವ ರಾಜ್ಯ ಆಂಧ್ರ ಪ್ರದೇಶ್. ಕರ್ನಾಟಕದ ಈ ಭಾಗದಲ್ಲಿ ಸಮುದ್ರವಿದೆ, ಅದು ಪಶ್ಚಿಮ ಭಾಗ. ಕರ್ನಾಟಕವು ಭಾರತದ ಈ ಭಾಗದಲ್ಲಿದೆ ಅಂದಾಗ ಇದಕ್ಕೆ ದಕ್ಷಿಣ ಭಾಗ. ಇನ್ನು ಪ್ರಾಕೃತಿಕ ವಿಭಾಗ ಸಂಬಂಧಿಸಿದಂತೆ ರಾಜ್ಯದ ಬಹಳಷ್ಟು ಭಾಗವು 450ರಿಂದ 900 ಮೀಟರ್ ಎತ್ತರದಲ್ಲಿದೆ. ಮೇಲ್ಮೈ ಲಕ್ಷಣಗಳನ್ನು ಆಧರಿಸಿ ಕರ್ನಾಟಕವನ್ನು 3 ಪ್ರಾಕೃತಿಕ ಲಕ್ಷಣಗಳಾಗಿ ವಿಂಗಡಣೆ ಮಾಡಲಾಗಿದೆ. ಭಾಷಾವಾರು ರಾಜ್ಯಗಳ ವಿಂಗಡಣೆಯ ಫಲವಾಗಿ ಕರ್ನಾಟಕಕ್ಕೆ ಲಭ್ಯವಾಗಿದ್ದು ಸಮುದ್ರ ತೀರ ಮತ್ತು ಕರಾವಳಿ ಮೈದಾನ. ಕರಾವಳಿ ಮೈದಾನವು ಅರಬ್ಬಿ ಸಮುದ್ರ ಮತ್ತು ಮಲೆನಾಡುಗಳ ನಡುವೆ ವಿಸ್ತರಿಸಿದೆ. ಕರ್ನಾಟಕದ ಕರಾವಳಿ ಮೈದಾನವನ್ನು ಕೆನರಾ ಕರಾವಳಿ ಅಥವಾ ಕೆನರಾ ಎಂದು ಕರೆಯುತ್ತೇವೆ. ಕರ್ನಾಟಕ ಕರಾವಳಿ ಮೈದಾನದ ಸರಾಸರಿ ಎತ್ತರ ಸಮುದ್ರ ಮಟ್ಟದಿಂದ 200 ಮೀಟರ್ಗಿಂತ ಅಧಿಕ. ಕರ್ನಾಟಕದ ಅತಿ ದೊಡ್ಡ ಬಂದರು ನವಮಂಗಳೂರು. ಮಲ್ಪೆ ಸಮೀಪದಲ್ಲಿರುವಂಥ ದ್ವೀಪ ಸೇಂಟ್ ಮೇರಿಸ್ ದ್ವೀಪ. ಕರಾವಳಿ ಜನರ ಮುಖ್ಯ ವೃತ್ತಿ ಮೀನುಗಾರಿಕೆ. ಕರ್ನಾಟಕ ರಾಜ್ಯದ ಪಶ್ಚಿಮ ಘಟ್ಟಗಳನ್ನು ಮಲೆನಾಡು ಅಥವಾ ಸಹ್ಯಾದ್ರಿ ಬೆಟ್ಟಗಳು ಅಂತಲೂ ಕರಿತೀವಿ. ಕರ್ನಾಟಕದ ಅತ್ಯಂತ ಎತ್ತರವಾದ ಬೆಟ್ಟ ಮುಳ್ಳಯ್ಯನ ಗಿರಿ. ಚಾರ್ಮಾಡಿ ಘಾಟ್ಗಳು ಮಂಗಳೂರು ಮತ್ತು ಚಿಕ್ಕಮಗಳೂರುಗಳ ಮಧ್ಯೆ ಸಂಪರ್ಕ ಕಲ್ಪಿಸುತ್ತವೆ. ಶಿರಾಡಿ ಘಾಟ್ ಹಾಸನ, ಸಕಲೇಶ್ಪುರ, ಮಂಗಳೂರು. ಆಗುಂಬೆ ಘಾಟ್ ಶಿವಮೊಗ್ಗ ಮತ್ತು ಉಡುಪಿಗಳ ಮಧ್ಯೆ. ಹುಲಿಕಲ್ ಘಾಟ್ ಇದು ಶಿವಮೊಗ್ಗ ಮತ್ತು ಕುಂದಾಪುರಗಳ ನಡುವೆ ಸಂಪರ್ಕ ಕಲ್ಪಿಸುತ್ತವೆ. ಯಾಕಂದರೆ ಇದನ್ನು ಪದೇ ಪದೇ ಹೊಂದಿಸಿ ಬರೆಯರಿಯಲ್ಲಿ ಪ್ರಶ್ನೆಯನ್ನು ಕೇಳೋದನ್ನು ನೋಡಬಹುದು. ಮಲೆನಾಡು ಅಧಿಕ ನಿತ್ಯ ಹರಿದ್ವರ್ಣ ಕಾಡುಗಳನ್ನು ಹೊಂದಿರಲು ಕಾರಣ ಅಧಿಕ ಮಳೆಯನ್ನು ಪಡೆಯುವುದು. ಭಾರತದಲ್ಲೇ ಅತ್ಯಂತ ಎತ್ತರವಾದ ಜಲಪಾತ ಜೋಗ ಜಲಪಾತ, ಇದು ಶರಾವತಿ ನದಿಗೆ ಇರುವಂಥದ್ದು. ಚಿಕ್ಕಮಗಳೂರನ್ನು ಕಾಫಿ ನಾಡು ಅನ್ನುವಂಥ ಹೆಸರಿನಿಂದ ಕರಿತೀವಿ. ಕೊಡಗು ಜಿಲ್ಲೆಯನ್ನು ಕರ್ನಾಟಕದ ಕಾಶ್ಮೀರ ಎಂದು ಕರೆಯಲು ಕಾರಣ ತಂಪಾದ ವಾತಾವರಣ ಇರುವುದರಿಂದ. ಕಿತ್ತಳೆ ಹಣ್ಣನ್ನು ಹೆಚ್ಚಾಗಿ ಬೆಳೆಯುವುದರಿಂದ ಕಿತ್ತಳೆ ನಾಡು ಅನ್ನುವಂಥ ಕರೆಯಲ್ಪಡುವ ಜಿಲ್ಲೆ ಕೊಡಗು. ಜೀವ ವೈವಿಧ್ಯತಾ ವಲಯ ಎಂದು ಕರೆಯಲ್ಪಡುವ ಕರ್ನಾಟಕದ ಪ್ರದೇಶ ಮಲೆನಾಡು. ಉತ್ತರ ಮೈದಾನದ ಸರಾಸರಿ ಎತ್ತರ 365ರಿಂದ 610 ಮೀಟರ್.
ಘಟಪ್ರಭಾ ನದಿಯಿಂದ ಸೃಷ್ಟಿಯಾದ ಜಲಪಾತ ಗೋಕಾಕ್ ಜಲಪಾತ. ಉತ್ತರ ಮೈದಾನದಲ್ಲಿ ಅಧಿಕ ಬಿಸಿಲು ಇರುವುದರಿಂದ ಇದನ್ನು ಬಿಸಿಲ ನಾಡು ಎಂದು ಕರೆಯುತ್ತಾರೆ. ದಕ್ಷಿಣ ಮೈದಾನ ಪ್ರದೇಶವು ಉತ್ತರದಲ್ಲಿ ತುಂಗಭದ್ರಾ ನದಿ ಪಾತ್ರದಿಂದ ಚಾಮರಾಜನಗರದವರೆಗೂ ಹಬ್ಬಿದೆ. ಉತ್ತರದ ಮೈದಾನದಲ್ಲಿ ಕಪ್ಪು ಕೆಂಪು ಮಣ್ಣಿನಿಂದ ಕೂಡಿರುವುದನ್ನು ನೋಡಬಹುದು. ದಕ್ಷಿಣ ಮೈದಾನದ ಸರಾಸರಿ ಎತ್ತರ 900ರಿಂದ 975 ಮೀಟರ್. ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಅದು ಮಧುಗಿರಿ ಬೆಟ್ಟ. ಇನ್ನು ವಾಯುಗುಣ ಮತ್ತು ಮಣ್ಣುಗಳಿಗೆ ಸಂಬಂಧಿಸಿದಂತೆ, ಪ್ರಾಣಿ ಸಂಪತ್ತಿಗೆ ಸಂಬಂಧಿಸಿದಂತೆ ಮೊದಲನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಉಷ್ಣವಲಯದ ಮಾನ್ಸೂನ್ ವಾಯುಗುಣ ಇದೆ. ಕರ್ನಾಟಕ ವಾರ್ಷಿಕ ವಾಯುಗುಣವನ್ನು 4 ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ರಾಜ್ಯದಲ್ಲಿಯೇ ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗಿರುವ ಪ್ರದೇಶ ರಾಯಚೂರು. ಬೇಸಿಗೆಯಲ್ಲಿ ಪರಿಸರಣ ಮಳೆ ಆಗುವುದು. ಇನ್ನು ಐದನೇದು, ಬೇಸಿಗೆಯಲ್ಲಿ ಬೀಳುವ ಮಳೆಯನ್ನು ಕಾಫಿ ಹೂ ಮಳೆ ಎಂದು ಕರೆಯಲು ಕಾರಣ ಕಾಫಿ ಗಿಡಗಳು ಹೂ ಬಿಡಲು ನೆರವಾಗುವುದರಿಂದ. ಬೇಸಿಗೆಯಲ್ಲಿ ಬೀಳುವ ಮಳೆಯನ್ನು ಮಾವಿನ ಹುಯಿಲು ಎಂದು ಕರೆಯಲು ಕಾರಣ ಮಾವು ಫಸಲಿಗೆ ಅನುಕೂಲ ಆಗಿರುವುದರಿಂದ. ಇನ್ನು ಏಳನೇದು, ಬೇಸಿಗೆ ಕಾಲದಲ್ಲಿ ಬೀಳುವ ರಾಜ್ಯ ಮಳೆಯ ಸರಾಸರಿಯ ಪ್ರಮಾಣ 7%. ಈ ಮಾರುತಗಳು ಅರಬ್ಬಿ ಸಮುದ್ರದ ಮೇಲಿಂದ ಬೀಸುವ ತೇವಾಂಶಭರಿತ ಮಾರುತಗಳನ್ನು ಮಲೆನಾಡು ಘಟ್ಟಗಳ ತಡೆದು ಅಧಿಕ ಮಳೆಯನ್ನು ಸುರಿಸುತ್ತವೆ. ಅದು ನೈಋತ್ಯ ಮಾನ್ಸೂನ್ ಮಾರುತ. ಕರ್ನಾಟಕದಲ್ಲಿ ಅಧಿಕ ಮಳೆ ಬೀಳುವ ಪ್ರದೇಶ ಆಗುಂಬೆ. ಇದಕ್ಕೆ ಒಮ್ಮೊಮ್ಮೆ ಹುಲಿಕಲ್ಲನ್ನು ಸಹಿತ ನಿಮಗೆ ಬರಬಹುದು. ಅಲ್ಲಿ ನೀವು ಯಾವ ಆಪ್ಷನ್ ಕೊಟ್ಟಿರ್ತಾರೆ ನೋಡಿಕೊಂಡು ಹಾಕಬೇಕು. ಇನ್ನು ರಾಜ್ಯದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಅಥವಾ ಚಳ್ಳಕೆರೆ ಅಂತ ಹೆಸರಿನಿಂದ ನಾವು ಕರಿತೀವಿ. ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲದಲ್ಲಿ ರಾಜ್ಯವು ಪಡೆಯುವ ಮಳೆಯ ಪ್ರಮಾಣ 80%. ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲವನ್ನು ಹೀಗೂ ಕರೆಯುವರು ಅಂದಾಗ ಈಶಾನ್ಯ ಮಾರುತ ಮಾನ್ಸೂನ್ ಮಾರುತಗಳ ಕಾಲ. ಬಂಗಾಳ ಕೊಲ್ಲಿಯಲ್ಲಿ ಚಂಡಮಾರುತಗಳು ಉಗಮವಾಗುವುದು ಈಶಾನ್ಯ ಮಾರುತ ಮಾನ್ಸೂನ್ ಮಾರುತಗಳ ಕಾಲದಲ್ಲಿ. ಸಾಮಾನ್ಯವಾಗಿ ಚಂಡಮಾರುತಗಳು ಸೃಷ್ಟಿಯಾಗುವುದು ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಿನಲ್ಲಿ. ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲದಲ್ಲಿ ರಾಜ್ಯವು ಪಡೆಯುವ ಮಳೆಯ ಪ್ರಮಾಣ 12%ರಷ್ಟು. ಈ ಕಾಲದಲ್ಲಿ ರಾಜ್ಯದಲ್ಲಿ ಕಡಿಮೆ ಉಷ್ಣಾಂಶ ಮತ್ತು ಕಡಿಮೆ ಆರ್ದ್ರತೆ ಮತ್ತು ಕಡಿಮೆ ಮಳೆ ಇರುತ್ತದೆ, ಅದು ಚಳಿಗಾಲದಲ್ಲಿ. ಈ ತಿಂಗಳನ್ನು ಕರ್ನಾಟಕದ ಪ್ರವಾಸ ಮಾಸ ಎಂದು ಕರೆಯುತ್ತೇವೆ, ಅದು ಜನವರಿ ತಿಂಗಳು. ಜನವರಿ ತಿಂಗಳನ್ನು ಕರ್ನಾಟಕದ ಪ್ರವಾಸ ಮಾಸ ಎಂದು ಕರೆಯಲು ಕಾರಣ ಅತಿ ಕಡಿಮೆ ಉಷ್ಣಾಂಶ ದಾಖಲಾಗುವುದರಿಂದ. ಕರ್ನಾಟಕದಲ್ಲಿ ಅತಿ ಕಡಿಮೆ ಉಷ್ಣಾಂಶ ದಾಖಲಾದ ಪ್ರದೇಶ ಬೆಳಗಾವಿ, 6.7 ಡಿಗ್ರಿ ಸೆಲ್ಸಿಯಸ್. ಕರ್ನಾಟಕದಲ್ಲಿ 4 ಪ್ರಕಾರದ ಮಣ್ಣು ಕಂಡುಬರುತ್ತದೆ. ಕೆಂಪು ಮಣ್ಣು ಕೆಂಪು ಬಣ್ಣವನ್ನು ಹೊಂದಲು ಕಾರಣ ಕಬ್ಬಿಣದ ಆಕ್ಸೈಡ್. ಗ್ರಾನೈಟ್ ಶಿಲಾದ್ರವ್ಯಗಳಿಂದ ಕೂಡಿರುವ ಮಣ್ಣು ಕೆಂಪು ಮಣ್ಣು.
ಬಸಾಲ್ಟ್ ಮತ್ತು ಅಗ್ನಿಶಿಲೆಗಳ ಶೀತಲೀಕರಣದಿಂದ ಉಂಟಾದಂಥ ಮಣ್ಣು ಕಪ್ಪು ಮಣ್ಣು. ಹತ್ತಿ ಬೆಳೆಗೆ ಅತ್ಯಂತ ಸೂಕ್ತವಾದಂಥ ಮಣ್ಣು ಕಪ್ಪು ಮಣ್ಣು. ಅತಿ ಹೆಚ್ಚು ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುವ ಗುಣ ಹೊಂದಿರುವಂಥ ಮಣ್ಣು ಕಪ್ಪು ಮಣ್ಣು. ಅಧಿಕ ತೇವಾಂಶ ಮತ್ತು ಮಳೆ ಬೀಳುವ ಪ್ರದೇಶಗಳಲ್ಲಿ ಕಂಡುಬರುವ ಮಣ್ಣು ಜಂಬಿಟ್ಟಿಗೆ ಮಣ್ಣು. ಸಮುದ್ರ ತೀರ ಪ್ರದೇಶದಲ್ಲಿ ನದಿ ಸಮುದ್ರದ ಅಲೆಗಳಿಂದ ಸಂಚಯನವಾದ ಮಣ್ಣು ಮೆಕ್ಕಲು ಮಣ್ಣು. ಕರ್ನಾಟಕದ ಕಾಡುಗಳಲ್ಲಿ ವಿಶೇಷವಾಗಿ ಈ ಮರಗಳು ಬೆಳೆಯುತ್ತವೆ ಅಂದಾಗ ಅದು ಶ್ರೀಗಂಧದ ಮರಗಳು. ಶ್ರೀಗಂಧದ ನಾಡು ಎಂದು ಕರೆಯಲ್ಪಡುವ ರಾಜ್ಯ ಕರ್ನಾಟಕ. ಕರ್ನಾಟಕದಲ್ಲಿ ದಾಖಲಾದ ಅರಣ್ಯ ಪ್ರದೇಶ 43.4 ಲಕ್ಷ ಚದರ ಕಿಲೋಮೀಟರ್ಗಳು. ಭಾರತದಲ್ಲಿ ಅರಣ್ಯ ಹಂಚಿಕೆಯಲ್ಲಿ ಕರ್ನಾಟಕದ ಸ್ಥಾನ 7ನೇ ಸ್ಥಾನ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಒಳಗೊಂಡಿರುವಂಥ ಜಿಲ್ಲೆ ಉತ್ತರ ಕನ್ನಡ. ಕರ್ನಾಟಕದಲ್ಲಿ ಅತಿ ಕಡಿಮೆ ಅರಣ್ಯವನ್ನು ಹೊಂದಿರುವಂಥ ಜಿಲ್ಲೆ ವಿಜಯಪುರ. ಅತಿ ಹೆಚ್ಚು ಮಳೆ ಬೀಳುವ ಋತುಮಾನ ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ. ಉತ್ತರ ಕರ್ನಾಟಕದಲ್ಲಿ ಈ ಮಣ್ಣು ಹೆಚ್ಚಾಗಿ ಕಂಡುಬರುತ್ತದೆ ಅಂದಾಗ ಅದು ಕಪ್ಪು ಮಣ್ಣು. ಸದಾ ಹಸಿರಿನಿಂದ ಕೂಡಿದ ಅರಣ್ಯಗಳು ಮಲೆನಾಡಿನಲ್ಲಿ ಕಂಡು ಬರುತ್ತವೆ. ಇನ್ನು ಕರ್ನಾಟಕದ ಜಲಸಂಪನ್ಮೂಲಕ್ಕೆ ಸಂಬಂಧಿಸಿದಂತೆ ಕೃಷ್ಣಾ ನದಿಯ ಉಗಮಸ್ಥಾನ ಮಹಾಬಲೇಶ್ವರ. ದಕ್ಷಿಣ ಭಾರತದ ಎರಡನೇ ಮುಖ್ಯ ನದಿ ಕೃಷ್ಣಾ ನದಿ. ಕೃಷ್ಣಾ ನದಿಯ ಉಗಮಸ್ಥಾನದಿಂದ ಮುಖಜ ಭೂಮಿಯವರೆಗೆ ಹರಿಯುವಂಥ ಉದ್ದ 1392 ಕಿಲೋಮೀಟರ್. ಕೃಷ್ಣಾ ನದಿ ಕರ್ನಾಟಕದಲ್ಲಿ 480 ಕಿಲೋಮೀಟರ್ಗಳಷ್ಟು ಹರಿಯುವುದು. ದಕ್ಷಿಣದ ಗಂಗೆ ಎಂದೇ ಪ್ರಸಿದ್ಧವಾದ ಕರ್ನಾಟಕದ ನದಿ ಕಾವೇರಿ. ಕಾವೇರಿ ನದಿಯ ಉಗಮಸ್ಥಾನ ಕೊಡಗಿನ ತಲಕಾವೇರಿ. ಕಾವೇರಿ ನದಿಯು ಹರಿಯುವ ಉದ್ದ 804 ಕಿಲೋಮೀಟರ್. ಕರ್ನಾಟಕದಲ್ಲಿ ಕಾವೇರಿ ನದಿ ಹರಿಯುವಂಥ ಉದ್ದ 380 ಕಿಲೋಮೀಟರ್. ಕಾವೇರಿ ನದಿಯು ಕರ್ನಾಟಕ ಮತ್ತು ತಮಿಳುನಾಡು ರಾಜ್ಯಗಳಲ್ಲಿ ಹೆಚ್ಚಾಗಿ ಹರಿಯುತ್ತದೆ. ಪ್ರಸಿದ್ಧ ಜೋಗ ಜಲಪಾತ ಈ ನದಿಯಿಂದ ಸೃಷ್ಟಿಯಾಗಿದೆ, ಅದು ಶರಾವತಿ. ಅತಿ ಎತ್ತರವಾದ ಒಂದು ಜಲಪಾತ ಜೋಗ ಜಲಪಾತ, 253 ಅಡಿ ಎತ್ತರ. ನೀರಾವರಿ ಅಂದರೆ ಕೃಷಿಗೆ ಕೃತಕವಾಗಿ ನೀರನ್ನು ಪೂರೈಸುವುದು. ವಾಣಿ ವಿಲಾಸ ಸಾಗರವು ಮೈಸೂರು ಒಡೆಯರ ಅವಧಿಯಲ್ಲಿ ನಿರ್ಮಾಣ ಆಯಿತು. ರಾಜ್ಯದಲ್ಲಿ ಸಾಗುವಳಿ ಭೂಮಿಯ 26% ಭಾಗವು ನೀರಾವರಿ ಸೌಲಭ್ಯವನ್ನು ಹೊಂದಿದೆ. ಭಾರತದ ನೀರಾವರಿ ಕ್ಷೇತ್ರದಲ್ಲಿ ಕರ್ನಾಟಕದ ಸ್ಥಾನ 9ನೇ ಸ್ಥಾನ. ರಾಜ್ಯದಲ್ಲಿ ಅತಿ ಹೆಚ್ಚು ಕಾಲುವೆ ನೀರಾವರಿ ಹೊಂದಿರುವಂಥ ಜಿಲ್ಲೆ ರಾಯಚೂರು ಜಿಲ್ಲೆ. ರಾಜ್ಯದಲ್ಲಿ ಅತಿ ಹೆಚ್ಚು ಕೆರೆ ನೀರಾವರಿಯನ್ನು ಹೊಂದಿರುವಂಥ ಜಿಲ್ಲೆ ಶಿವಮೊಗ್ಗ ಜಿಲ್ಲೆ. ರಾಜ್ಯದಲ್ಲಿ ಅತಿ ಹೆಚ್ಚು ಬಾವಿ ನೀರಾವರಿಯನ್ನು ಹೊಂದಿರುವಂಥ ಜಿಲ್ಲೆ ಬೆಳಗಾವಿ ಜಿಲ್ಲೆ. ರಾಜ್ಯದಲ್ಲಿ ಅತಿ ಹೆಚ್ಚು ನೀರಾವರಿ ಕ್ಷೇತ್ರ ಹೊಂದಿರುವಂಥ ಜಿಲ್ಲೆ ಬೆಳಗಾವಿ. ರಾಜ್ಯದಲ್ಲಿ ಒಟ್ಟು ಅತಿ ಕಡಿಮೆ ನೀರಾವರಿ ಪ್ರದೇಶ ಹೊಂದಿರುವಂಥ ಜಿಲ್ಲೆ ಕೊಡಗು. ಕರ್ನಾಟಕದ ಮೊದಲ ಜಲವಿದ್ಯುತ್ ಯೋಜನೆ ಶಿವನಸಮುದ್ರ ಯೋಜನೆ. ಶಿವನಸಮುದ್ರ ಜಲ ವಿದ್ಯುತ್ ಯೋಜನೆಯನ್ನು ಆರಂಭಿಸಿದ ಉದ್ದೇಶ ಕೋಲಾರದ ಚಿನ್ನದ ಗಣಿಗೆ ವಿದ್ಯುತ್ತನ್ನು ಸರಬರಾಜು ಮಾಡಲು. ಶಿವನಸಮುದ್ರ ಯೋಜನೆಯು ಕ್ರಿಸ್ತ ಶಕ 1902ರಲ್ಲಿ ಕಾವೇರಿ ನದಿಗೆ ನಿರ್ಮಿಸಲಾಯಿತು. ರಾಜ್ಯದ ಎರಡನೇ ಜಲವಿದ್ಯುತ್ ಯೋಜನೆ ಶಿಂಷಾ ನದಿಗೆ ನಿರ್ಮಿಸಲಾಯಿತು. ಇವು ಈ ಮೊದಲ ಒಂದು 4 ಪಾಠಗಳನ್ನು ನಾವು ಇಲ್ಲಿವರೆಗೂ ಒಂದು ಅಭ್ಯಾಸ ಮಾಡಿದ್ವಿ. ಇನ್ನು ಉಳಿದಂಥ ಒಂದು 4 ಪಾಠಗಳ ಒಂದು ರ್ಯಾಪಿಡ್ ರಿವಿಷನ್ನನ್ನು ಒಂದು ಮುಂದಿನ ತರಗತಿಯಲ್ಲಿ ನಾವು ಅಭ್ಯಾಸ ಮಾಡೋಣ. ಈ ರೀತಿ ಒಂದು ಮುಂಬರಲಿರುವಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲವಾಗುವಂಥ ವಿಡಿಯೋಗಳು ನಮ್ಮ ವಿದ್ಯಾಶಾರದೆ ಎಜುಕೇಷನ್ ಟೀಚಿಂಗ್ ವರ್ಲ್ಡ್ ಚಾನಲ್ನಲ್ಲಿ ಲಭ್ಯವಿದ್ದು, ನಿಮಗೆ ಯಾವ ವಿಡಿಯೋ ಇಷ್ಟ ಆಗುತ್ತೆ ಅದನ್ನು ನೀವು ವೀಕ್ಷಣೆ ಮಾಡಬಹುದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗೆ ಕಳಿಸಿ ಮತ್ತು ಕಾಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.